Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಒಂದು ಅದ್ಭುತವಾದಂಥ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗಿದ್ದೇನೆ. ಅದು ಕೂಡ ನಿಜಕ್ಕೂ ಕೂಡ ಯಾರೂ ಕೂಡ ಊಹಿಸಲಾರದಂಥ ಒಂದು ಘಟನೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ ಚುನಾವಣೆಯ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥದ್ದು ಕಾಕತಾಳೀಯ ಹಾಗೂ ಅದು ನಿಜಕ್ಕೂ ಕೂಡ ಯಾವತ್ತೂ ಕೂಡ ಯಾರೂ ಕೂಡ ಊಹಿಸಲಾರದಂಥ ಘಟನೆ ಬೆಳಕಿಗೆ ಬಂದಿರೋದಂತೂ ಕೂಡ ಸತ್ಯ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾಸ್ಟರ್ ಮೈಂಡ್ ಅಂತೇಳಿ ಅವ್ರನ್ನ ಕರೀತಾರೆ. ಮಾಸ್ಟರ್ ಮೈಂಡ್ ಅನ್ನುವಂಥ ನಮ್ಮ ಬೆಳಗಾವಿ ಜಿಲ್ಲೆಯ ನಿಜಕ್ಕೂ ಕೂಡ ಅವರು ಒಂದು ಥರ ಮಾಸ್ಟರ್ ಮಂಡೆ. ಯಾವಾಗಲೂ ಕೂಡ ಅವರು ತಾಳ್ಮೆಯನ್ನು ವಹಿಸ್ತಾರೆ ಹಾಗೂ ಯಾರು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಏನು ಹೇಳ್ತಾರಲ್ಲ ಅದನ್ನು ಅವರು ಶಾಂತ ರೀತಿಯಿಂದ ಅಷ್ಟೇ ಒಂದು ಸ್ಥಿತಪ್ರಜ್ಞರಾಗಿ ಕೇಳ್ತಾರೆ. ಆ ಒಂದು ಸಾಧಕ ಬಾಧಕಗಳನ್ನು, ಅವರು ಹೇಳಿರ್ತಕ್ಕಂಥ ಸಾಧಕ ಬಾಧಕಗಳನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಅವುಗಳಿಗೆ ತನ್ನದೇ ಆದಂಥ ಒಂದು ನಿರ್ಣಯವನ್ನು ಕೈಗೊಳ್ಳುವುದರಲ್ಲಿ ಸತೀಶ್ ಜಾರಕಿಹೊಳಿ ಅವರದು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಜಿದ್ದಾಜಿದ್ದಿನ DCC ಬ್ಯಾಂಕಿನ ಚುನಾವಣೆಯಲ್ಲಿ ಈಗ ಮಾತಾಡ್ಕೊಳ್ತಿರ್ತಕ್ಕಂಥ ವಿಷಯವೇನೆಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಜಾರಕಿಹೊಳಿ ಕುಟುಂಬದ ಜಾರಕಿಹೊಳಿ ಸಹೋದರರ ಒಂದು ಕೈ ಮೇಲಾಗಿದೆ ಅನ್ನುವಂಥ ಭಾವನೆಗಳು ಜಿಲ್ಲೆಯ ರಾಜಕೀಯ ವಲಯಗಳಲ್ಲಿ ಚರ್ಚಿತವಾಗಿರುವುದಂತೂ ಸತ್ಯ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ DCC bank ಚುನಾವಣೆಯಿಂದ ಸ್ಪರ್ಧೆ ಮಾಡುವುದರಿಂದ ಚನ್ನರಾಜ್ ಹಟ್ಟಿಹೊಳಿಯವರು ಹಿಂದೆ ಸರಿದಿದ್ದಾರೆ. ಅವರ ಜೊತೆಗೆ ನಾವು ಕೂಲಂಕುಷವಾಗಿ ಸುದೀರ್ಘವಾದ ಚರ್ಚೆಗಳನ್ನು ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದನ್ನು ನೋಡಿದರೆ, ಈ ಒಂದು ನಿಟ್ಟಿನಲ್ಲಿ ಜಾರಕಿಹೊಳಿ ಕುಟುಂಬ ಹಾಗೂ ಅವರ ಸಹೋದರರ ಒಂದು ಚಾಣಾಕ್ಷ ರಾಜಕೀಯ ನಡೆಯಿಂದ ಈ ಒಂದು ಚುನಾವಣೆಯಲ್ಲಿ DCC ಬ್ಯಾಂಕಿನ ಚುನಾವಣೆಯಲ್ಲಿ ಜಾರಕಿಹೊಳಿ ಸಹೋದರರ ಬೆಂಬಲಿತ ಅಭ್ಯರ್ಥಿಗಳು ಸಂಪೂರ್ಣವಾಗಿ ಆಯ್ಕೆಯಾಗುವಂಥ ಎಲ್ಲ ಮುನ್ಸೂಚನೆಗಳು ದಟ್ಟವಾಗ್ತಾ ಇವೆ ಅನ್ನುವಂಥ ಭಾವನೆಗಳು ಕೂಡ ಜಿಲ್ಲೆಯ ಜನತೆಯಲ್ಲಿ ಉಂಟಾಗಿರೋದಂತೂ ಸತ್ಯ. ಹೀಗಿರುವಾಗ ಯಾವಾಗ ಏನು ಆಗ್ತತಿ ಅನ್ನೋದನ್ನು ಹೇಳಲಿಕ್ಕೂ ಕೂಡ ಊಹಿಸಲಾರದಂಥ ಈ ಒಂದು ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೂಡ್ತಿರ್ತಕ್ಕಂಥ ಚಾಣಾಕ್ಷ ಹಾಗೂ ಚಾಣಕ್ಯನ ಬಾಣಗಳಿಂದ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿ ಆಗ್ತಾ ಇರೋದು ಅದು ಕೂಡ ಒಂದು ಸತ್ಯವಾದಂಥ ಮಾತು ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಯಾವತ್ತೂ ಕೂಡ ಯಾರನ್ನು ಕೂಡ ಎದುರು ಹಾಕಿಕೊಳ್ಳದೆ ಎಲ್ಲರ ಜೊತೆಗೆ ಸ್ಥಿತಪ್ರಜ್ಞರಾಗಿ ರಾಜಕೀಯ ಚಾಣಾಕ್ಷ ನಡೆಗಳನ್ನು ಹಾಗೂ ಚಾಣಕ್ಯನ ನೀತಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಒಂದು ನಿರ್ಧಾರ ಈ ಒಂದು ಚುನಾವಣೆಯಲ್ಲಿ ಅದು ತನ್ನ ಪಾತ್ರವನ್ನು ಸ್ಪಷ್ಟವಾಗಿ ಗೆಲುವಿನ ಓಟದತ್ತ ನಿರ್ವಹಣೆ ಮಾಡ್ತಾ ಇರೋದು ಕೂಡ ಸತ್ಯವಾಗಿರ್ತಕ್ಕಂಥ ಸಂಗತಿ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಊಹಿಸಲಿಕ್ಕೆ, ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಜಾರಕಿಹೊಳಿ ಸಹೋದರರು ಯಾವತ್ತೂ ಕೂಡ ಇನ್ನೊಬ್ಬರ ಜೊತೆಗೆ ತಂಟೆ ತಕರಾರುಗಳನ್ನು ಮಾಡುವಂಥ ರಾಜಕಾರಣಿಗಳು ಅಲ್ಲ. ಹೀಗಿರುವಾಗ ಅವರ ಒಂದು ರಾಜಕೀಯ ನಡೆ ನುಡಿ ಹಾಗೂ ಅವರನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರು ಹಾಗೂ ಜಿಲ್ಲೆಯ ಜನತೆಯ ಹಿತರಕ್ಷಣೆಗೋಸ್ಕರ ಅವರು ಕೈಗೊಳ್ಳುವಂಥ ನಿರ್ಧಾರ ಯಾವಾಗಲೂ ಸಮಯೋಚಿತವಾಗಿರ್ತತಿ ಹಾಗೂ ಅದು ಸ್ಪಷ್ಟವಾಗಿರ್ತತಿ ಅನ್ನೋದಕ್ಕೆ ಉದಾಹರಣೆ ಇವತ್ತಿನ ಈ ಒಂದು ನಡೆ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರ ರಾಜಕೀಯ ನಡೆಗಳನ್ನು ನಾವು ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಸಂಗತಿ. ಯಾಕಂದ್ರೆ ನೀರಿನಲ್ಲಿ ಮೀನಿನ ಹೆಜ್ಜೆಗಳನ್ನು ಕಂಡು ಹಿಡಿಯಬಹುದು, ಆದರೆ ಸತೀಶ್ ಜಾರಕಿಹೊಳಿ ಅವರ ರಾಜಕೀಯ ನಡೆಗಳನ್ನು ಕಂಡು ಹಿಡಿಯಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತು ರಾಜಕೀಯ ವಲಯಗಳಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಏಕೆ ರಾಜ್ಯ ಮಟ್ಟದಲ್ಲಿಯೂ ಕೂಡ ಜನಜನಿತವಾಗಿರ್ತಕ್ಕಂಥ ಒಂದು ವಿಷಯ. ಹೀಗಿರುವಾಗ ಅವರು ಯಾವತ್ತೂ ಕೂಡ ಯಾರನ್ನೂ ಕೂಡ ಎದುರು ಹಾಕಿಕೊಳ್ಳದೆ ತಮ್ಮ ಒಂದು ರಾಜಕೀಯ ಉದ್ದೇಶಕ್ಕೋಸ್ಕರ, ರಾಜಕೀಯ ಒಂದು ಅಭಿವೃದ್ಧಿಗೋಸ್ಕರ ಹಾಗೂ ರಾಜಕೀಯದಲ್ಲಿ ಇರೋದು ಕೂಡ ಒಂದು ಸಾರ್ವಜನಿಕ ಸೇವೆ ಅನ್ನುವಂಥ ಭಾವನೆಯನ್ನು ಹೊಂದಿರತಕ್ಕಂಥ ಒಬ್ಬ ಪ್ರಬುದ್ಧ ಹಾಗೂ ಚಾಣಾಕ್ಷ ರಾಜಕಾರಣಿ. ಹೀಗಿರುವಾಗ ಆ ಒಂದು ನಿರ್ಧಾರದಿಂದ ಮುಂದೆ ಘಟಿಸಬಹುದಾದಂಥ ವಿಚಾರಗಳನ್ನು ಹಾಗೂ ರಾಜಕೀಯ ನಡೆಗಳನ್ನು ಕೂಡ ಊಹಿಸಲಿಕ್ಕೆ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈಗ ಬೆಳಗಾವಿ ಜಿಲ್ಲೆಯ ಮತ್ತೊಬ್ಬ ಸಚಿವೆಯಾಗಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡೆ ಏನು ಅನ್ನೋದು ಕೂಡ ಇನ್ನೂ ಒಂದು ಯಕ್ಷ ಪ್ರಶ್ನೆ. ಹೀಗಿರುವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವತ್ತೂ ಕೂಡ ಸೋಲನ್ನು ಒಪ್ಪಿಕೊಳ್ಳುವಂಥ ಜಾಯಮಾನದ ರಾಜಕಾರಣಿ ಅಲ್ಲ. ಹೀಗಿರುವಾಗ ಅವರು ಮುಂದೆ ಯಾವ ರೀತಿ ತಮ್ಮ ದಾಳಗಳನ್ನು ಉದುರಿಸುತ್ತಾರೆ ಅನ್ನೋದರ ಮೇಲೆ ಈ ಒಂದು ಚುನಾವಣೆಯಲ್ಲಿ ಹಾಗೂ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಸ್ಪಷ್ಟ ಉತ್ತರಗಳನ್ನು ಕಂಡುಕೊಳ್ಬೋದು. ಹೀಗಿರುವಾಗ ಈಗಿನ ಮಟ್ಟಿಗೆ ಹೇಳಬೇಕಂತಂದರೆ ಜಾರಕಿಹೊಳಿ ಸಹೋದರರಲ್ಲಿ ಒಬ್ಬರಾಗಿರ್ತಕ್ಕಂಥ ಅರಬಾವಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಾಗೂ ಮಾಜಿ ಸಚಿವರೂ ಆಗಿರ್ತಕ್ಕಂಥ ಮತ್ತು ಅವರು ಒಂದು ಥರ ಈ DCC bank ಚುನಾವಣೆಗಳೇ ಆಗಿರಲಿ, ಸಹಕಾರಿ ಸಂಘಗಳ ಒಂದು ಅಸ್ತಿತ್ವದಲ್ಲೇ ಇರಲಿ ಹಾಗೂ ಆ ಸಹಕಾರಿ ಸಂಘಗಳ ನಾಡಿ ಮಿಡಿತಗಳನ್ನು ಅರಿತವರು. ಹೀಗಿರುವಾಗ ಅವರ ನಡೆ ಏನು, ಅವರ ನಡೆಯನ್ನು ರಾಜಕೀಯ ವಲಯಗಳಲ್ಲಿ ವಿಶ್ಲೇಷಿಸುವುದು ಕೂಡ ಕಷ್ಟ. ಹೀಗಿರುವಾಗ ಅವರೇ ಒಂದು ಕಡೆ ಹೇಳಿಕೊಂಡಿದ್ದಾರಂತೆ, 12 ಸ್ಥಾನಗಳನ್ನು ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಈ ಚುನಾವಣೆಯಲ್ಲಿ DCC ಬ್ಯಾಂಕಿಗೆ ಆಯ್ಕೆ ಆಗ್ತಾರೆ, ಇನ್ನೂ 3-4 ಚುನಾವಣೆಗಳು, ಮೂರ್ನಾಲ್ಕು ಕ್ಷೇತ್ರಗಳ ಚುನಾವಣೆಗಳು ಆದರೂ ಕೂಡ ಏನು ತೊಂದರೆ ಇಲ್ಲ, ಅವುಗಳಲ್ಲಿಯೂ ಕೂಡ ನಾವು 2 ಕ್ಷೇತ್ರಗಳನ್ನಾದರೂ ಗೆದ್ದೇ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸದ ಮಾತುಗಳನ್ನು ಹೇಳಿರುವುದು ಕೂಡ ರಾಜಕೀಯ ವಲಯಗಳಲ್ಲಿ ಸಂಚಲನವನ್ನೇ ಉಂಟು ಮಾಡಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಚ್ಚಾರ ಮಾಡಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಒಂದು ಹಂತದಲ್ಲಿ ಈಗ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಮಟ್ಟಿನಲ್ಲಿ ಹೇಳಬೇಕಂತಂದರೆ ಜಾರಕಿಹೊಳಿ ಸಹೋದರರ ಕೈ ಮೇಲಾಗಿದೆ ಅನ್ನುವಂಥ ಭಾವನೆಗಳು ಚರ್ಚಿತವಾಗ್ತಾ ಇವೆ, ಜನಜನಿತವಾಗ್ತಾ ಇವೆ ಹಾಗೂ ಅವು ಸಮಯೋಚಿತ ಹಾಗೂ ಸಂದರ್ಭಿಕ ಅನುಗುಣವಾಗಿ ನಡೀತಾ ಇರತಕ್ಕಂಥ ರಾಜಕೀಯ ಬೆಳವಣಿಗೆಗಳು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತಿನ ಮಟ್ಟಿಗೆ ಹೇಳಬೇಕಂತಂದರೆ ಇದು ಮುಂದೆ ರಾಜಕೀಯ ವಲಯಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಯಾವ ರೀತಿಯ ಬೆಳವಣಿಗೆಗಳನ್ನು ಉಂಟು ಮಾಡುತ್ತದೆ ಅನ್ನುವುದನ್ನು ಕೂಡ ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಒಂದು ಸ್ಪಷ್ಟ ಬೆಳವಣಿಗೆ ಅನ್ನುವಂಥ ಮಾತನ್ನು ಕೂಡ ನಾನು ಉಲ್ಲೇಖ ಮಾಡಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರ ನಿರ್ಣಯ ನಿಜಕ್ಕೂ ಕೂಡ ಅಚ್ಚರಿಯ ನಿರ್ಣಯ ಹಾಗೂ ಅದು ಊಹಿಸಲಿಕ್ಕೆ ಆಗದೇ ಇರತಕ್ಕಂಥ ಒಂದು ನಿರ್ಣಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಅವರು ಯಾವುದೇ ಒಂದು ನಿರ್ಣಯವನ್ನು ಕೈಗೊಂಡರೂ ಕೂಡ ಅದರಲ್ಲಿ ಏನೋ ಒಂದು ರಾಜಕೀಯ ಚಾಣಾಕ್ಷ ನಡೆ ಅಡಗಿರುತ್ತದೆ ಅನ್ನೋದಕ್ಕೆ ಈ ಒಂದು ಉದಾಹರಣೆ, ಈ ಒಂದು ಚನ್ನರಾಜ್ ಹಟ್ಟಿಹೊಳಿಯವರ ಒಂದು ಉದಾಹರಣೆ. ಯಾಕಂದ್ರೆ ಅವರು ಕೂಡ ಶಾಸಕರಾಗಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಹೀಗಿದ್ದರೂ ಕೂಡ ಅವರು ಈ ಚುನಾವಣೆಯಿಂದ ಹಿಂದೆ ಸರಲಿಕ್ಕೆ ಕಾರಣಗಳೇನು ಅನ್ನುವಂಥ ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ಉದ್ಭವ ಆಗಿರುವುದಂತೂ ಸತ್ಯ. ಹೀಗಿರುವಾಗ ಈಗಿನ ಮಟ್ಟಿಗೆ ಹೇಳಬೇಕಂತಂದರೆ ಜಾರಕಿಹೊಳಿ ಕುಟುಂಬ, ಜಾರಕಿಹೊಳಿ ಸಹೋದರರು DCC ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತದತ್ತ ನಡೆಯುತ್ತಾ ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇವೆ. ಹೀಗಿರುವಾಗ ಈಗಿನ ಮಟ್ಟಿಗೆ ನಾನು ಹೇಳಬೇಕಂತಂದರೆ ರಾಮದುರ್ಗದ ಶಾಸಕರು ಅಶೋಕ್ ಪಟ್ಟಣವರು ಕೂಡ ಸೃಜನಶೀಲರು ಹಾಗೂ ಪ್ರಗತಿಪರ ಚಿಂತನೆಗಳನ್ನು ಉಳ್ಳಂಥ ಒಬ್ಬ ಧೀಮಂತ ನಾಯಕರು. ಅವರು ಕೂಡ ಒಂದು ಸ್ಪರ್ಧೆ ಮಾಡುವ ಒಂದು ಇಂಗಿತವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೀಗಿರಬೇಕಾದರೆ ಇಂಥ ಪ್ರತಿಭಾನ್ವಿತರು ಸಾರ್ವಜನಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡ್ತಾ ಇರತಕ್ಕಂಥವರು, ಸಾರ್ವಜನಿಕರ ಹಿತಕ್ಕೋಸ್ಕರ ನಾನು ಕೂಡ ಸೇವೆ ಸಲ್ಲಿಸುವಂಥ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾ ಈ ಚುನಾವಣೆಯಲ್ಲಿ ನಾನು ಕೂಡ ಸ್ಪರ್ಧೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿರೋದ್ರಿಂದ ಇಂಥ ಚಿಂತಕರನ್ನು, ಇಂಥ ಸಾಧಕರನ್ನು ಕೂಡ DCC ಬ್ಯಾಂಕಿನಲ್ಲಿ ಅಧಿಕಾರದಲ್ಲಿ ಅವರ ಒಂದು ಸದಸ್ಯತ್ವವನ್ನು ಕಂಡುಕೊಳ್ಳಲಿಕ್ಕೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ Kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ.
ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಕಳಕಳಿಯ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.